Martin ಮೂವಿಗೆ.
ಅಷ್ಟೇ, ಇನ್ನೆಲ್ಲರೂ ಪ್ರೀತಿ ಅಂತ ಟ್ಯಾಟು ಹಾಕಿಸ್ಕೊಂಡ್ಬಿಡ್ತಾರೆ ಸಿನಿಮಾ ಆದ್ಮೇಲೆ.
ಅಷ್ಟೇ.
ಪ್ರೀತಿ ಪ್ರೇಮ ಪ್ರೂವ್ ಆಗೋಯ್ತು. ಈಗ ಒಂದು ರಿಕ್ವೆಸ್ಟು, ನೀವು ತುಂಬಾ ಬ್ಯೂಟಿಫುಲ್ ಆಗಿದ್ದೀರಾ, ಒಂಥರ ಮುದ್ ಮುದ್ದಾಗಿದ್ದೀರಾ, ಓಕೆನಾ? ಟ್ರೈಲರಲ್ಲಿ ನಮ್ಮ ಧ್ರುವ ಸರ್ ಅವರು ಒಂದು ಡೈಲಾಗ್ ಹೇಳ್ತಾರೆ, don't teach dialogue, ಓಕೆನಾ? ಆ ಡೈಲಾಗ್ನ ಅಲ್ಲಿಂದನೇ ಧ್ರುವ ಸರ್ ಅವರು ನಿಮಗೆ ಟೀಚ್ ಮಾಡ್ತಾರೆ. ನೀವು ಫುಲ್ ಮಾಸ್ ಆಗಿ ಆ ಡೈಲಾಗ್ ನಮ್ಮ davanagere ಬಾಯ್ಸ್ಗೋಸ್ಕರ ಹೇಳ್ಬೇಕು, ಓಕೆನಾ ಬಾಯ್ಸ್? ಧ್ರುವ ಸರ್, ಆ ಡೈಲಾಗ್ ಒಂದ್ಸ.
ಯಾ ಅಲ್ಲ.
It has to be very very local ಆ ಥರ. ನಾ ಫುಲ್ಲು ಪಕ್ಕ sir.
Yes, madam, ready? Don't teach father
Don't teach father how to fight.
how to. Thank you so much. <laughs>
ಅಣ್ಣ, ನನ್ನ ಮೈಕ್ ಕೊಡಿ ಅಣ್ಣ. ಅಣ್ಣ ಹಲೋ, ಅಣ್ಣ ಹಲೋ, ಕ್ಯಾಪ್ ಅಣ್ಣ.
Ready.